ಇದು ಯುಗದ ವಾಸ್ತವಿಕತೆ. ನೀವು ಪರಿಪೂರ್ಣವಾಗಿ ಧ್ಯಾನ ಮಾಡಿದಾಗ ನಮ್ಮ ಎರಡೂ ಕಣ್ಣುಗಳ ಮಧ್ಯದಲ್ಲಿರುವಂಥ ಮನೋನೇತ್ರದ ಕಡೆ ನಾವು ಫೋಕಸ್ ಮಾಡ್ತಾ ಹೋದಾಗೆಲ್ಲ ನಾವೇನು ಮಾಡ್ತೇವಪ್ಪ ಅಂತಂದರೆ ಆ ಮನ್ವಂತರಗಳ ಜ್ಞಾನವನ್ನು ಕೂಡ ನಾವು ನೋಡಬಹುದು. ಗತಿಸಿ ಹೋದ ಘಟನೆಗಳನ್ನು ಕೂಡ ನಾವು ನೋಡಬಹುದು. ಕಾಲಾತೀತ ಅಂದರೆ ಹಿಂದೆ ಘಟಿಸಿದಂತಹ ದೃಶ್ಯಾವಳಿಗಳನ್ನು ನಮ್ಮ ಮನೋನೇತ್ರದ ಮೂಲಕ ನೋಡ್ಬೋದು. ಮನ್ವಂತರ ಅಂದರೆ ಸಾವಿರಾರು ವರ್ಷಗಳು, 10,000 ಇರ್ಬೋದು, 20,000 ಇರ್ಬೋದು, ಅಥವಾ ಸೃಷ್ಟಿಯ ಪೂರ್ವದಲ್ಲಿ ಯಾವ ಥರ ಸೃಷ್ಟಿ ಸೃಜನೆ ಆಯಿತು ಅದನ್ನೆಲ್ಲವನ್ನು ನಾವು ನೋಡಬಹುದು. ಮುಂದೆ ಘಟಿಸಬಹುದಂಥ ಘಟನೆಗಳನ್ನು ಕೂಡ ನೋಡ್ಬೋದು. ಮುನ್ನರಿವುಗಳ ಹಿನ್ನರಿವುಗಳ ಅರಿವನ್ನು ನಾವು ಅರಿಬಹುದು. ಅರ್ಥ ಆಯ್ತಾ? ಒಂದು ಸ್ಥಿತಿ ಅದು. ಅದಕ್ಕೆ ಧ್ಯಾನ, ಧಾರಣ, ಸಮಾಧಿ ಅಂತ ಕರಿತೀವಿ ನಾವು ಅದಕ್ಕೆ. ಅರ್ಥ ಆಯ್ತಾ? ಅದಕ್ಕೆ ನಿಯಮ, ಯಮ, ಆಸನ, ಪ್ರತ್ಯಾಹಾರ ಇವೆಲ್ಲವನ್ನು ಅನುಸರಿಸಬೇಕಾಗ್ತದೆ. ಒಂದು ಉತ್ತಮವಾದಂಥ ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಗ್ತದೆ. ಉತ್ತಮವಾದ ಜೀವನ ಶೈಲಿಯನ್ನು ಅನುಸರಿಸಬೇಕಾಗುತ್ತೆ. ಅದಕ್ಕೆ ಸತ್ಯಾಚರಣೆಯನ್ನು ಮಾಡಬೇಕಾಗುತ್ತದೆ. ಯಾಕಂದರೆ ಮನಸ್ಸು ಸದಾ ಚಂಚಲವಾದನ್ನು ಅದನ್ನು ಹಿಡಿದುಕೊಳ್ಳೋದಕ್ಕೆ ಒಂದೇ ಕಡೆ ಹಿಡಿದಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಯೋಗ್ಯ ಸಿದ್ಧ ಗುರುವಿನ ಸಾನ್ನಿಧ್ಯದಲ್ಲಿ ನಮ್ಮ ಮನಸ್ಸಿನ ಚಂಚಲತೆ ಏನಪ್ಪ ಅಂದರೆ ಆ ಗುರುಗಳು ನಿಗ್ರಹಿಸ್ತಾರೆ. ನಿಮ್ಮ ಮನಸ್ಸಲ್ಲಿ ಉತ್ಪತ್ತಿಯಾಗುವಂಥ ಈ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇತ್ಯಾದಿಗಳು ಏನು ಉತ್ಪತ್ತಿ ಆಗ್ತಿರ್ತಲ್ಲ ಅವ್ರಿಗೆಲ್ಲ ಗೊತ್ತಾಗ್ತಿರುತ್ತೆ. ಈಗ ನಾವೇ ನಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ ಕೂತಾಗ ನನ್ನ ವಿಚಾರಗಳು ಉತ್ಪತ್ತಿ ಆದ ತಕ್ಷಣ ಈ ವಿಚಾರ ಬಂತು ಅಂತ ಹೇಳ್ತಿರ್ತಾರೆ ನಮಗೆ. ಅರ್ಥ ಆಯ್ತಾ? It means ನಾವು ಎಲ್ಲಿ ವಿಚಲಿತ ಆಗಲ್ಲ, ನೇರವಾಗಿ ಆ ಮಾರ್ಗದಲ್ಲಿ ಸಾಗ್ತಾ ಹೋಗ್ತೇವೆ. ಅದಕ್ಕೇನಪ್ಪ ಅಂತಂದರೆ ನಾನು ನಿಮಗೆ ಎಷ್ಟು ನಮ್ಮ ಸಾಧ್ಯ ಆಗುತ್ತೆ, ನಾವು ಎಷ್ಟು ನಮ್ಮನ್ನು ನಾವು ನಮ್ಮ ಆತ್ಮವನ್ನು ಶುದ್ಧೀಕರಿಸಿದ್ದೇವೆ, ನಾವು ಎಷ್ಟು ಆ ಬೆಳಕಿನೊಂದಿಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡ್ವಿ, ಆ ಪ್ರಮಾಣದ ಅಷ್ಟು ಅರಿವನ್ನು ನಾವು ವ್ಯಕ್ತಪಡಿಸ್ತಾ ಹೋಗ್ತೇನೆ. ಸೊ ಟೋಟಲ್ ಇಲ್ಲಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಬುದ್ಧಿಗೆ ಮತ್ತು ಮನಸ್ಸಿಗೆ, ಅರ್ಥ ಆಯ್ತಾ, ನಿಲುಕದ ಇನ್ನೊಂದು ಜ್ಞಾನ ಇದೆ, ಅರ್ಥ ಆಯ್ತಾ, ಇನ್ನೊಂದು ಬೇರೆ ಜಗತ್ತಿದೆ. ಇದು ಕಣ್ಣಿಗೆ ಕಾಣುವಂಥ ಕಾರಣಿಕ ಜಗತ್ತಿದು. ಕ್ರಿಯೆ ಮತ್ತು ಕಾರ್ಯ, ನಾನು ಮಾಡಿದಂಥ ಆ್ಯಕ್ಷನ್ ಮತ್ತು ರಿಯಾಕ್ಷನ್ ಬೇಸ್ ಮಾಡಲಿ ನಾವು ಬದುಕ್ತಾ ಇರೋಂಥ ಒಂದು ಥರ್ಡ್ ಡೈಮೆನ್ಷನ್, ಅರ್ಥ ಆಯ್ತಾ. ಇದಕ್ಕಿಂತ ಮೇಲ್ಗಡೆ ಬೇರೆ ಬೇರೆ ಡೈಮೆನ್ಷನ್ಸ್ ಇದೆ, ಬೇರೆ ಬೇರೆ ಇದೆ, ಅದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದಕ್ಕೆಲ್ಲ ಕೆಲವೊಂದು ಕಟ್ಟುನಿಟ್ಟ ಕ್ರಮಗಳನ್ನು ನಿತ್ಯ ಕೆಲವೊಂದು ಕ್ರಿಯೆಗಳನ್ನು ಅಭ್ಯಾಸ ಮಾಡೋದ್ರ ಮುಖಾಂತರ ನಾವು ಇನ್ವಿಸಿಬಲ್ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ಬೋದು. ಬೇರೆ ಬೇರೆ ಆಯಾಮದಲ್ಲಿರುವಂತಹ ಸೂಕ್ಷ್ಮತೆಗಳನ್ನು ನಾವು ಅರಿಬಹುದು. ನಾವು ಅಲ್ಲಿಗೆ ಹೋಗು ಕೂಡ ಬರ್ಬೋದು. ನಮ್ಮ ದೇಹದಲ್ಲಿರುವಂಥ ಈ ಆತ್ಮವನ್ನು ಹೊರಗಡೆ ತೆಗೆದುಕೊಂಡು ನಾವು ಆಚೆ ಇರುವಂಥ ಲೋಕಗಳಲ್ಲೂ ಕೂಡ ಭ್ರಮಣೆ ಮಾಡಬಹುದು. ವಾಪಸ್ಸು ಪುನಃ ಈ ದೇಹನ ಪ್ರವೇಶ ಮಾಡಬಹುದು. ಅಥವಾ ಪರಕಾಯ ಪ್ರವೇಶ, ಈಗ ಏನಪ್ಪ ಅಂದ್ರೆ ಆತ್ಮಗಳ ವಶೀಕರಣ ಅಂತ ನನ್ನ ಈ ದೇಹದಲ್ಲಿ ಇಟ್ಕೊಂಡು ಇದ್ಬಿಟ್ಟೆ ನಾನು ಇನ್ನೊಬ್ಬರ ದೇಹದಲ್ಲಿ ಪ್ರವೇಶ ಮಾಡಬಹುದು. ಇದೆಲ್ಲವನ್ನು ನಂಬಕ್ಕಾಗಲ್ಲ. ನೀವು ಬೇಕಾದರೆ ಪರಮಹಂಸ ಯೋಗಾನಂದ ಅವ್ರದ್ದು ಬಯೋಗ್ರಫಿ ಆಫ್ ಯೋಗಿ ಅಂತ, ಆಟೋಬಯೋಗ್ರಫಿ ಆಫ್ ಯೋಗಿ ಅಂತ ಇದೆ, ಹೌದು ಓದಿ. ಯೋಗಿ ಒಬ್ಬನ ಆತ್ಮಕಥೆ ಅಂತ ಇದೆ, ಅದನ್ನು ಓದಿ, ಅರ್ಥ ಆಯ್ತಾ? ಶ್ರೀ ಎಂ ಅವ್ರದ್ದು ಆತ್ಮಕಥೆ ಓದಿ. ಆಮೇಲೆ ಬುದ್ಧನ ತ್ರಿಪಿಟಕಗಳು, ವಿನಯ ಪಿಟಕ, ಅಭಿಧಮ್ಮ ಪಿಟಕ, ಸುತ್ತ ಪಿಟಕ ಅಂತ. ಅಭಿಧಮ್ಮ ಪಿಟಕ ಅಂದರೆ doctrine philosophy of the invisible universe. ಏನಂದರೆ ಕಣ್ಣಿಗೆ ಕಾಣದಿರುವಂಥ ಸೂಕ್ಷ್ಮತೆಗಳು ಮತ್ತು ಮನಸ್ಸಿಗಿರುವಂಥ ಶಕ್ತಿಗಳು, ಅತೀಂದ್ರಿಯ ಶಕ್ತಿಗಳು ಯಾವ ಥರ ಬರ್ತದೆ ಧ್ಯಾನದಿಂದ, ಏನೆಲ್ಲ ಪಾಸಿಬಿಲಿಟೀಸ್ ಇದೆ, ಯಾವ ಥರ ನರಕ ಡಿಸೈನ್ ಆಗಿದೆ, ಯಾವ ಥರ ಸ್ವರ್ಗ ಡಿಸೈನ್ ಆಗಿದೆ, ರೂಪಲೋಕ ಅಂದ್ರೇನು, ಅರೂಪಲೋಕ ಅಂದ್ರೇನು, ಬ್ರಹ್ಮಲೋಕ ಅಂದ್ರೇನು, ಬೇರೆ ಬೇರೆ ಅಂದರೆ ಟೋಟಲ್ 150 ಡೈಮೆನ್ಷನ್ಸ್ ಇದೆ ಅಂತ ಹೇಳ್ತಾರೆ ಬುದ್ಧರು, ಅರ್ಥ ಆಯ್ತಾ? ಸೊ ಅವೆಲ್ಲ ನಿಮಗೆ ಎಲ್ಲವನ್ನು ಹೇಳ್ತಾ ಅಂದರೆ ನನ್ನಲ್ಲಿರುವಂಥ ಜ್ಞಾನ ಅಪಾರವಾದಂತು ಮಿಸ್ಕ್ಲೇನಿಯಸ್ wisdom, ಅರ್ಥ ಆಯ್ತಾ? ಅದನ್ನು ಒಂದು ವಿಡಿಯೋದಲ್ಲಿ ನಿಮಗೆಲ್ಲವನ್ನ ಕ್ಲಬ್ ಮಾಡಿ ಹೇಳೋಕ್ಕಾಗಲ್ಲ. ಬಟ್ ಹಂತ ಹಂತವಾಗಿ ನಾವು ಒಂದೊಂದೇ ನಿಮಗೆ ವಿಷಯವನ್ನು ತಿಳಿಸ್ತಾ ಹೋಗ್ತೇನೆ. ಮಾತನಾಡಲಿ ಏನಾದರೂ ವ್ಯತ್ಯಾಸ ಆಯ್ತಂದರೆ, ಅಂದರೆ ಏನಾದರೂ ಹೇಳಬೇಕಂದ್ರೆ ಪದೇ ಪದೇ ವರ್ಡ್ಸ್ ರಿಪೀಟ್ ಆಯ್ತಂದರೆ ನಮಗೇನಪ್ಪ ಅಂತಂದರೆ ಸ್ವಲ್ಪ ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಿ, ಕ್ರಿಟಿಸೈಸ್ ಮಾಡಿ, ತೊಂದರೆ ಇಲ್ಲ. ಅದನ್ನೆಲ್ಲ ಒಂದು ಮುಕ್ತ ಮನಸ್ಸಿಂದ ನಾನು ಸ್ವೀಕರಿಸ್ತೇನೆ. ಜೊತೆಗೆ ಏನು ಮಾಡ್ತಂದರೆ ನನ್ನ ವಿಡಿಯೋಲ್ಲಿ ಆದಷ್ಟು ನಾವೇನು ಮಾಡ್ತೇವಪ್ಪ ಅಂದರೆ ಒಂದು ಒಳ್ಳೆಯ ಮೈಂಡ್ ಸೆಟ್ಟನ್ನು ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಯಾವ ಥರ ಪಾಸಿಟಿವ್ ಆಗಿ ನಮ್ಮ ಮೈಂಡನ್ನು ಒಂದು ಪಾಸಿಟಿವ್ ವೇಯಲ್ಲಿ. ಈಗ ಏನಪ್ಪ ಅಂದರೆ ಕೆಲವೊಬ್ಬರು ಲವ್ ಫೇಲ್ಯೂರ್ ಇರ್ತದೆ, ಕೆಲವೊಬ್ಬರಿಗೆ ಎಕ್ಸಾಮ್ ಫೇಲ್ಯೂರ್ ಇರ್ತದೆ, ಕೆಲವೊಬ್ಬರು ಗೋಲ್ಸ್ ಬಿಸ್ನೆಸ್ಸಲ್ಲಿ ಗೋಲ್ಸ್ ಟಾರ್ಗೆಟ್ ಇಟ್ಕೊಂಡು ಹೋಗ್ತಿರ್ತಾರೆ, ಅವ್ರು ಅದನ್ನು ಕ್ರ್ಯಾಕ್ ಮಾಡಲ್ಲ. ಕೆಲವು ನಾನಾ ಒಂದಲ್ಲ, at a present living generation facing lot of miscellaneous problems. So ಆ ಬೇಸಿಕಲಿ ಮೈಂಡ್ ಸ್ಟ್ರಕ್ಚರ್ ಯಾವ ಥರ ಡಿಸೈನ್ ಆಗಿದೆ, ಯಾವ ಥರ ಥಾಟ್ಸ್ ಅಪೀರ್ ಆಗ್ತದೆ, ಏನಕ್ಕೆ ಆ ಥಾಟ್ಸಲ್ಲಿ ನಾವು ಕಳ್ಕೊಂಡ್ಬಿಟ್ಟು ದುಃಖ ಅನುಭವಿಸ್ತೇವೆ, ಸುಖ ಅನುಭವಿಸ್ತೇವೆ, ಪ್ಲೆಸರ್ ಅನುಭವಿಸ್ತೇವೆ, ಪೇನ್ ಅನುಭವಿಸ್ತೇವೆ, ಮತ್ತು ಸೂಸೈಡ್ ಟೆಂಡೆನ್ಸಿ ಏನಕ್ಕೆ ಬರ್ತದೆ, ಈ ಮನಸ್ಸು ಯಾವ ಥರ ವಿಚಲಿತಗೊಳ್ತದೆ, ಯಾಕೆ ದುಃಖ ರೈಸ್ ಆಗ್ತದೆ, ನಾವು ಯಾಕೆ ಇಷ್ಟಪಡ್ತದೆ, ವಾಂಟಿಂಗ್ನೆಸ್ ಏನಿದು, ಇದೆಲ್ಲ ಒಂದು ರೀತಿಯನ್ನು ನಾನು ಹೇಳ್ತಾ ಹೋಗ್ಬಿಟ್ಟಂದರೆ ನಿಜವಾಗ್ಲೂ ನೀವು ಕಳೆದೋಗ್ಬಿಡ್ತೀರ. ಎಲ್ಲದಕ್ಕೂ ಒಂದು ಕಾರಣ ಮತ್ತೊಂದು ಪರಿಣಾಮ ಇದೆ. ಕ್ರಿಯೆ ಮತ್ತು ಕಾರ್ಯ, ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ಸ್, ಅದರ ಬೇಸ್ ಮಾಡಿ ಇದು ನಡೀತಾ ಇದೆ ಜಗತ್ತು. ಇದನ್ನು ನಾವೇನಪ್ಪ ಅಂದ್ರೆ ಒಂದು ತಟಸ್ಥ ಭಾವದಲ್ಲಿ, ಒಂದು ಸೂಕ್ಷ್ಮ ಸ್ತರದಲ್ಲಿ ನಮ್ಮ ಅರಿವನ್ನು ಜಾಗೃತಿ ಮಾಡ್ತಾ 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 ಹೋದಂಗೆಲ್ಲ ನೋಡ್ತಾ ಹೋದರೆ you become a still, you become a empty, you become enlighten. ಯಾವುದೇ ರೀತಿಯ ಹಾರ್ಮ್ಫುಲ್ ಥಾಟ್ ಆಗಿರ್ಬೋದು, ಎಮೋಷನ್ಸ್ ಆಗಿರ್ಬೋದು, ಅವೆಲ್ಲ ನಿಮಗೆ ಡಿಸ್ಟರ್ಬೆನ್ಸ್ ಮಾಡಲ್ಲ, ಡಿಸ್ಟ್ರ್ಯಾಕ್ಟ್ ಮಾಡಲ್ಲ. ನಿಮಗೇನು ಮಾಡ್ತದಂದರೆ ನಿಮ್ಮ ಮೈಂಡಿಂದಲೇ ನೀವು ನೋ ಮೈಂಡ್ ಕಡೆ ಹೋಗ್ಬೋದು.
ವಿಚಾರದಿಂದ ನಿರ್ವಿಚಾರದ ಕಡೆ ಹೋಗ್ಬೋದು, ಆ ಕತ್ತಲೆಯಿಂದ ಬೆಳಕಿನ ಕಡೆ ಹೋಗ್ಬೋದು. ಕಣ್ಣು ಮುಚ್ಚಾಗ ಮ್ಯಾಕ್ಸಿಮಮ್ ಜನಕ್ಕೆ ಏನು ಮಾಡುತ್ತೆ? ಕತ್ತಲು ಕಾಣ್ತದೆ. ಆ ಕತ್ತಲು ನೋಡ್ತಾ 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 ಬೆಳಕನ್ನು ನಾವೇನಪ್ಪ ಅಂತಂದರೆ ನಾವು ಆಸ್ವಾದಿಸಬಹುದು. ಆ ಬೆಳಕಿನಿಂದ ಉತ್ಪತ್ತಿಯಾಗುವಂಥದ್ದೇ ಬ್ರಹ್ಮಜ್ಞಾನ. ಆ ಬ್ರಹ್ಮಜ್ಞಾನ ಜಾಗೃತಿ ಆಗ್ತಾ ಆಗ್ತಾ ಅನುಭವ ಆಗೋದೇ ಆನಂದ ಸ್ವರೂಪ, ಚಿದಾನಂದ ಸ್ವರೂಪ, ಬ್ಲಿಸ್ಫುಲ್ನೆಸ್ಸು. ಅದಕ್ಕೆ ಎಟರ್ನಲ್ ಬ್ಲಿಸ್ಫುಲ್ನೆಸ್ ಅಂತ ಕರೀತಾರೆ.